Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ಸ್ವಲ್ಪ ಫೇಸ್ಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಏನು ಮೇಕಪ್ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ಮಾಯ್ಶ್ಚರೈಸರು ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಮಸಾಜ್ ಮಾಡ್ಕೋಬೇಕು ಫೇಸ್ಗೆ. ಏಕೆಂದರೆ ಹೊರಗಡೆ ಎಲ್ಲ ಹೋಗ್ತಾ ಇರ್ತೀವಲ್ವ, ಸೊ ಸ್ಕಿನ್ ಏನಾದರೂ ಕ್ರಾಕ್ ಆಗಿದರೆ ಸ್ವಲ್ಪ ಕಂಪ್ಲೀಟಾಗಿ ಒಂದು ಸ್ವಲ್ಪ ಸರಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮಾಯ್ಶ್ಚರೈಸರು ಫೇಸು ವಾಶ್ ಮಾಡಿದ್ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಮಾಯ್ಶ್ಚರೈಸರ್ ಸ್ಕಿನ್ನುಗೆ ತುಂಬಾ ಒಳ್ಳೆಯದು, ಅಪ್ಲೈ ಮಾಡಬೇಕು. ಆಮೇಲೆ ಸ್ವಲ್ಪ ಲಿಪ್ ಬಾಮ್ ಅಷ್ಟೇ, ನಾನು ಜಾಸ್ತಿ ಏನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಮಾಯ್ಶ್ಚರೈಸರು, ಲಿಪ್ ಬಾಮು ಮತ್ತು ಕಾಜಲ್ಲು ಮತ್ತು ಒಂದು ಬೊಟ್ಟು ಅಷ್ಟೇ. ಇಲ್ಲಿ ಹಿಮಾಲಯ ಅವ್ರದ್ದು ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದು ಕೂಡ ಅಷ್ಟೇ ಲಿಪ್ನ ತುಂಬಾ ಸಾಫ್ಟಾಗಿಡುತ್ತೆ ಈ ಲಿಪ್ ಬಾಮು, ತುಂಬಾ ಚೆನ್ನಾಗಿದೆ ಕೂಡ. ಯಾರಾದರೂ ಬೇಕು ಅಂದರೆ ಬೈ ಮಾಡಿ ಹಾಕಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಅದು ಹಿಮಾಲಯ ಅವ್ರದ್ದು. ಜಸ್ಟ್ ಇಲ್ಲಿ ಕಾಜಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಹಣೆಗೊಂದು ಬೊಟ್ಟು, ಇಷ್ಟೇ ನಂದು ಸಿಂಪಲ್ ಮೇಕಪ್ಪು. ಬೆಳಗ್ಗೆ ಎದ್ದ ತಕ್ಷಣ ಇಷ್ಟೇ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಮಾತ್ರ ಒಂದು ಸ್ವಲ್ಪ, ಇಲ್ಲ ಅಂದರೆ ಮನೆಯಲ್ಲಿ ಇಷ್ಟೇ. ನೆಕ್ಸ್ಟು ಒಂದು ಹೆಲ್ತ್ ಡ್ರಿಂಕ್ಸು ಮನೆಯಲ್ಲೇ ಮಾಡ್ಕೊಳ್ತೀನಿ ಅಂತ ನಾವು ಹಿಂದಿನ ವ್ಲಾಗಲ್ಲಿ ತಿಳಿಸಿದ್ದೆ. ಸೊ ಅದನ್ನು ಬೆಳಗ್ಗೆನೆ ಖಾಲಿ ಹೊಟ್ಟೆಗೇ ಕುಡ್ಕೊಳ್ತಾ ಇದ್ದೀನಿ. ನನ್ನ ಮಗ ನೋಡಿ ಎದ್ದು ಆಟ ಆಡ್ತಾಯಿದ್ದಾನೆ ಒಬ್ಬನೇ. ಅಷ್ಟರಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮತ್ತು ಕ್ಯಾರೆಟ್ ಹಲ್ವಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಯಾರೆಟ್ ಹಲ್ವಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, 7:30 8 ಗಂಟೆಗೇನೆ ಎಷ್ಟು ಬಿಸಿಲಿದೆ ಅಂದರೆ ಕಿಟಕಿ ಹತ್ರ ಇರೋದ್ರಿಂದ ತುಂಬಾ ಬಿಸಿಲು ಬೀಳ್ತಾ ಇದೆ. ಅದಕ್ಕೆ ಈಗ ಒಂದು ಸ್ವಲ್ಪ ತುಪ್ಪ, ಒಂದು ಕೆ ಜಿ ಕ್ಯಾರೆಟ್ನ ತಗೊಂಡಿದ್ದೀನಿ. ಇಲ್ಲಿ 1 kg ಕ್ಯಾರೆಟ್ಗೆ ಇಲ್ಲಿ 2 ಪ್ಯಾಕ್ ಆಗೋಷ್ಟು GRB ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಇವೆರಡನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬಾದಾಮಿ ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ತುಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಎತ್ತಿಟ್ಕೋಬೇಕು. ದ್ರಾಕ್ಷಿ ಎಲ್ಲ ಸ್ವಲ್ಪ ಫ್ರೈ ಆದರೆ ಸಾಕು. ಅದನ್ನು ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಪ್ಲೇಟು ಅಥವಾ ಬೌಲು ಯಾವ್ದಕ್ಕಾದ್ರೂ ಎತ್ತಿಟ್ಕೊಳ್ಳಿ.
ಈಗ ಅದೇ ತುಪ್ಪದಲ್ಲಿ ಕ್ಯಾರೆಟ್ನ ತುರಿದಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೇ ತುಪ್ಪದಲ್ಲೇ ಸಾಕು. ಬೇಕು ಅಂದರೆ ನೀವು ಎಕ್ಸ್ಟ್ರಾ ಬೇಕಾದರೂ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಇವಾಗ ಚೆನ್ನಾಗಿ ಅದೇ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ನೀವು ನಿಮ್ಮ ಎಷ್ಟು ತಗೋತೀರಾ ಕ್ಯಾರೆಟ್ಗೆ ಅದ್ರ ಅಳತೆಗೆ ತೊಗೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ 1 kg ಕ್ಯಾರೆಟ್ಗೆ ತೋರಿಸ್ತಾ ಇರೋದು. ತುಪ್ಪ ಜಾಸ್ತಿ ತಿನ್ನೋರಾದರೆ ಬೇಕಾದರೆ ಚೆನ್ನಾಗಿ ತುಪ್ಪನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಕೋವಾ ಇಲ್ಲದೆ ಇರೋ ಕಾರಣ ಹಾಲಿನ ಕೆನೆ ಮತ್ತು ಹಾಲು ಎರಡೂ ಯೂಸ್ ಮಾಡ್ತಾಯಿದ್ದೀನಿ. ಹಾಲಿನ ಕೆನೆ ಬಳಸೋದ್ರಿಂದಲೂ ತುಂಬ ಚೆನ್ನಾಗಿ ಬರುತ್ತೆ. ಕೋವಾ ಇಲ್ಲ ಅಂದವರು ಹಾಲಿನ ಕೆನೆನ ಬಳಸ್ಕೋಬೋದು. ಅದಕ್ಕೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ ಮತ್ತು 1 ಕಪ್ ಆಗೋಷ್ಟು ಹಾಲಿನ ಕೆನೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಲ್ಲೇ ಕ್ಯಾರೆಟು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಕ್ಯಾರೆಟು ಹಾಲಲ್ಲಿ ಬೆಂದು ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕ್ಯಾರೆಟು ತುಂಬ ಸಾಫ್ಟಾಗಿ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಪ್ಲೇಟ್ನ ಮುಚ್ಚಿ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಮಧ್ಯ ಮಧ್ಯದಲ್ಲಿ ತೆಗೆದು ತೆಗೆದು ನೋಡ್ತಾ ಇರಿ, ಏಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಮತ್ತೆ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ ಅವಾಗವಾಗ. ಬೇಕು ಅಂದರೆ ಪ್ಲೇಟ್ನ ಮುಚ್ಚಿ, ಇಲ್ಲಾಂದರೆ ಇಲ್ಲ. ನೋಡಿ, ಚೆನ್ನಾಗಿ ಸೈಡಲ್ಲೆಲ್ಲ ಬೇಯ್ತಾ ಇದೆ ಹಾಲು. ಹಾಲು ಚೆನ್ನಾಗಿ ಹಿಂಗಬೇಕು ಅದರಲ್ಲೇ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಕ್ಯಾರೆಟ್ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಅದನ್ನು. ಇಲ್ಲಿ ನಿಮ್ಮವ್ರದ್ದು ಸ್ಕೂಲ್ ಅಡ್ಮಿಷನ್ ಆಯಿತು, ಅವ್ರದ್ದು ಇಲ್ಲಿ ಬೈಂಡಿಂಗ್ ಮಾಡ್ತಾ ಇದ್ದಾರೆ ಎಲ್ಲರೂ. ಅಷ್ಟರಲ್ಲಿ ನಾನು ಕ್ಯಾರೆಟ್ ಹಲ್ವನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಬೇಕಾಗಿರೋದ್ರಿಂದ 1 kg ಆಗೋಷ್ಟು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಇವಾಗ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಸಕ್ಕರೆನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು 1/4 kg ಆಗೋಷ್ಟು ಸಕ್ಕರೆನ ಬಳಸ್ಕೊಳ್ತಾ ಇದ್ದೀನಿ. 1 kg ಕ್ಯಾರೆಟ್ಗೆ ಅಷ್ಟು ಹಿಡಿಯುತ್ತೆ ಸ್ವೀಟು. ನಿಮಗೆ ಅಷ್ಟು ಬೇಡ ಅಂದರೆ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಿಮ್ಮ ಸಿಹಿ ನೋಡಿಕೊಂಡು ಸೇರಿಸ್ಕೊಳ್ಳಿ ಸಕ್ಕರೆನ. ಚೆನ್ನಾಗೀಗ ಅದ್ರ ಜೊತೆಗೇ ಮಿಕ್ಸ್ ಮಾಡ್ಕೊಳ್ಳಿ ಸಕ್ಕರೆನ. ಸಕ್ಕರೆ ಎಲ್ಲ ಪಾಕದಲ್ಲಿ ಕರಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಲ್ಲೇ ಚೆನ್ನಾಗಿ ಕರಗುತ್ತೆ ಅದು.
ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಕ್ಯಾರೆಟು ಸ್ವಲ್ಪ ಸಾಫ್ಟಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಹಾಲೆಲ್ಲ ಇಂಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು. ಈ ಟೈಮಲ್ಲಿ ಏನಾದರೂ ಇಳಗ್ಬಿಡ್ಬೇಡಿ, ಯಾಕೆಂದರೆ ಅದು ಇನ್ನೂ ಚೆನ್ನಾಗಿ ಕುದ್ದು ಚೆನ್ನಾಗಿ ಬೇಯಬೇಕು. ಈ ಟೈಮಲ್ಲಿ ಸ್ವಲ್ಪ ಒಂದು 5ರಿಂದ 6 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೊಳ್ಳಿ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಏಲಕ್ಕಿನ ಸೇರಿಸೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗಲೇ ಸ್ವಲ್ಪ ಸ್ವೀಟನ್ನ ನೋಡ್ಕೊಳ್ಳಿ. ಸ್ವೀಟ್ ಏನಾದರೂ ಕಡಿಮೆ ಇತ್ತು ಅಂದರೆ ಹಾಕ್ಕೊಳ್ಳಿ, ಜಾಸ್ತಿ ಇತ್ತು ಅಂದರೆ ಏನು ಬೇಡ. ಆ ಹಾಲೆಲ್ಲ ಚೆನ್ನಾಗಿ ಇಂಗಬೇಕು, ಅಲ್ಲಿವರೆಗೂ ಕೂಡ ಬೇಯಿಸ್ಕೋಬೇಕು. ನೋಡಿ, ಕ್ವಾಂಟಿಟಿ ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದೆ ಹಾಲಿಂದು. ಈ ಕಡೆ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಮಕ್ಕಳೆಲ್ಲ ತಿನ್ಕೊಂಡಿದ್ದಾರೆ ತಿಂಡಿನ, ನಾವಿನ್ನೂ ತಿಂದಿಲ್ಲ. ಸೊ ಕ್ಯಾರೆಟ್ ಹಲ್ವಾ ಆದಮೇಲೆ ತಿನ್ಕೋಬೇಕು. ನೋಡಿ, ಈಗ ಹಾಲೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ತಳ ಕೂಡ ಬಿಡ್ತಾಯಿದೆ ನೋಡಿ. ಚೆನ್ನಾಗಿ ಕ್ಯಾರೆಟ್ ಜೊತೆ ಹೀರ್ಕೊಂಡಿರುತ್ತೆ ಹಾಲು. ಸ್ವೀಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ಇವಾಗ ಹುರಿದಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಅದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದ್ರ ಜೊತೆನೇ. ನೋಡಿ, ತಳ ಬಿಡ್ತಾ ಇದೆ, ಈ ರೀತಿ ಬಿಡಬೇಕು. ಚೆನ್ನಾಗಿ ಹಾಲೆಲ್ಲ ಹಿಂಗಿದೆ ನೋಡಿ. ಇಷ್ಟಾದರೆ ಸಾಕಾಗುತ್ತೆ. ನೀವಿಲ್ಲ ಇನ್ನೂ ಸಾಫ್ಟಾಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಲು ಹಾಕಿ ಬೇಕಾದರೆ ಚೆನ್ನಾಗಿ ಬೇಯಿಸ್ಕೋಬೋದು. ಸ್ಮೂತಾಗಿ ಪೇಸ್ಟ್ ಥರ ಒಬ್ಬೊಬ್ಬರು ಮಾಡ್ತಾರೆ. ಸೊ ಈ ಥರ ತಿಂದರೆ ಚೆನ್ನಾಗಿರುತ್ತೆ. ಜಾಸ್ತಿ ಬೇಯಿಸೋದ್ಕಿಂತ ಸ್ವಲ್ಪ ಬಾಯಿಗೆ ಸಿಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ, ಕ್ಯಾರೆಟೇ ಅಷ್ಟು ಚೆನ್ನಾಗಿ ಕಾಣಿಸ್ತದೆ. ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಕ್ಯಾರೆಟ್ ಹಲ್ವಾ. ಇನ್ನು ತಿಂಡಿ ಎಲ್ಲ ತಿನ್ಕೊಂಡು ಮತ್ತೆ ಮಧ್ಯಾಹ್ನ ಮ್ಯಾಂಗೋ ಮಿಲ್ಕ್ ಶೇಕ್ನ ಕುಡಿಬೇಕು ಅಂತ, ಈಗ ಸಮ್ಮರ್ ಟೈಮಲ್ಲಿ ಅಂತೂ ತುಂಬ ಸೆಕೆ ಇರೋ ಕಾರಣ ಏನಾದರೂ ತಂಪಾಗಿ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಮ್ಯಾಂಗೋ ಮಿಲ್ಕ್ ಶೇಕ್ನ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಒಂದು 4 ಮ್ಯಾಂಗೋನ ತಗೊಂಡು ಹೀಗೆ ಕಟ್ ಮಾಡಿ ಸಿಪ್ಪೆಲ್ಲ ತೆಗೆದು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ ಮಿಕ್ಸರ್ ಜಾರ್ಗೆ.
ನೀವು ಎಷ್ಟು ಕ್ವಾಂಟಿಟಿಲಾದರೂ ಮಾಡ್ಕೋಬಹುದು. ನಾನಿಲ್ಲಿ ಜಸ್ಟ್ 4ನ್ನ ಬಳಸ್ತಾ ಇದ್ದೀನಿ. ಅದಕ್ಕೆ ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿಸಿ ಆರಿಸಿರೋ ಅಂತಹ ಒಂದು ಲೋಟ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. 4 ಮ್ಯಾಂಗೋಗೆ ಒಂದು ಲೋಟ ಹಾಲು ಸಾಕು. ಬೇಕು ಅಂದರೆ ನೀವು ತೆಳು ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೋಬೋದು. ನೋಡಿ, ರುಬ್ಬಿ ಇಟ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ. ಈಗ ಒಂದು ಲೋಟಕ್ಕೆ ಸರ್ವ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸಕ್ಕತ್ತಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿತ್ತು ಮಿಲ್ಕ್ ಶೇಕು. ಇವಾಗ ಎಲ್ಲ ಕುಡಿತಾ ಇದ್ದೀವಿ ನೋಡಿ, ಮಕ್ಕಳೆಲ್ಲ ಟೇಸ್ಟ್ ಮಾಡ್ತಾಯಿದ್ದಾರೆ. ನನ್ನ ಮಗ ಅಂತೂ ಎಂಜಾಯ್ ಮಾಡ್ತಾಯಿದ್ದಾನೆ, ಕೈ ಬೆರಳೆಲ್ಲ ನೆಕ್ಕಿ ಸ್ಪೂನಲ್ಲಿ ತಿಂತಾ ಇದ್ದಾನೆ ನೋಡಿ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಚೆನ್ನಾಗಿದೆ ಅಂತ. ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಟ್ಟಾಗ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಮತ್ತು ಕುಡಿತಾರೆ. ನಾನಿಲ್ಲಿ ಮೀಶೋಯಿಂದ ಒಂದು ಬುಕ್ಕನ್ನ ತರಿಸಿದ್ದೆ, ಆಲ್ ಇನ್ ಒನ್ ಬುಕ್ಕು. ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ನಿಮ್ಮ ಮನೇಲೂ 6 ವರ್ಷದ ಒಳಗಿನ ಮಕ್ಕಳಿದ್ರೆ ಈ ಬುಕ್ಕು ತುಂಬಾ ಹೆಲ್ಪ್ ಆಗುತ್ತೆ. ಮಕ್ಳಿಗೆ ಹೇಳ್ಕೊಡೋದಾಗಿರ್ಬೋದು ನಾವುಗಳು, ಮತ್ತು ಐಡೆಂಟಿಫೈ ಮಾಡೋಕ್ಕೆ ಮಕ್ಳಿಗೆ ಹೇಳ್ಕೊಡೋದಾಗಿರ್ಬೋದು. ಚೆನ್ನಾಗಿದೆ ಬುಕ್ಕು ಇದು. ನನ್ನ ಮಗನಿಗೂ ಕೂಡ ತರಿಸಿದ್ದೀನಿ. ಆಲ್ರೆಡಿ ತರಿಸಿದ್ದೆ ಒಂದು, ಅದನ್ನು ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಇನ್ನೊಂದನ್ನು ತರಿಸ್ತಾ ಇದ್ದೀನಿ. ಇಲ್ಲಿ ಆಲ್ಫಾಬಿಟ್ಸು ಮತ್ತು ಇಂಗ್ಲೀಷ್ ವರ್ಣಮಾಲೆ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ಕನ್ನಡ ಆಲ್ಫಾಬಿಟ್ಸ್ ಆಗಿರ್ಬೋದು, ಹಿಂದಿ ಆಲ್ಫಾಬಿಟ್ಸ್ ಆಗಿರ್ಬೋದು, ಮತ್ತು ಹಿಂದಿ, ಇಂಗ್ಲೀಷು, ಕನ್ನಡ 3 ಭಾಷೆಯಲ್ಲೂ ಕೂಡ ಇದೆ. ತುಂಬಾ ಹೆಲ್ಪ್ ಆಗುತ್ತೆ ಮಕ್ಳಿಗೆ ಹೇಳ್ಕೊಡೋದಕ್ಕೆ. 3 ಭಾಷೆನೂ ಕೂಡ ಬರ್ಬೋದು ಆ ಮಕ್ಕಳಿಗೆ. 3 ಭಾಷೆಯಲ್ಲಿರೋದ್ರಿಂದ ನಾವು ಮೂರನ್ನು ಹೇಳ್ಕೊಡೋದ್ರಿಂದ ಚೆನ್ನಾಗಿ ಬೇಗನೆ ಕಲ್ತ್ಕೊಳ್ತವೆ ಮಕ್ಕಳು. ಮತ್ತು ಗುಣಿತಾಕ್ಷರಗಳು, ಮತ್ತು ವ್ಯಂಜನ, ಸ್ವರಗಳು, ಕನ್ನಡ ವರ್ಣಮಾಲೆ ಪ್ರತಿಯೊಂದು ಇದೆ ಬುಕ್ಕಲ್ಲಿ. ಮನೇಲಿ ಒಂದ್ಸಲ ತರಿಸಿ ನೋಡಿ, ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಂಬರ್ಸ್ ಆಗಿರ್ಬೋದು, ಹಿಂದಿ ನಂಬರ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಪ್ರತಿಯೊಂದು ಇದೆ. ಮತ್ತು ಇಂಗ್ಲೀಷ್ ಅಂಕಿಗಳು, ಗುಣಾಕಾರ ಮಗ್ಗಿಗಳು, ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು, Fruits, vegetables, birds, vehicles. Fruits ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು. ನೋಡಿ ಎಷ್ಟು ಅಂದರೆ ದಪ್ಪ ಇರೋದ್ರಿಂದ, ದಪ್ಪವಾಗಿ ಮೆನ್ಷನ್ ಮಾಡಿರೋದ್ರಿಂದ ಮಕ್ಳಿಗೆ ಗುರುತಿಸೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಬರ್ಡ್ಸ್ಗಳು, ವೆಹಿಕಲ್ಸ್ಗಳು ಪ್ರತಿಯೊಂದನ್ನು ಹೇಳ್ಕೊಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮತ್ತು ನೋಡಿ ನರ್ಸರಿ ರೈಮ್ಸ್ಗಳು, ಮತ್ತು ಮಾರ್ವೆಲ್ ಸ್ಟೋರೀಸು, ಅಂದರೆ ಆಮೆ ಮತ್ತು ಮೊಲದ್ದು ಕತೆ ಇದೆಯಲ್ಲ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಫ್ಲವರ್ಸ್ ಆಗಿರ್ಬೋದು, ಬಾಡಿ ಪಾರ್ಟ್ಸ್ಗಳು ಗುರುತಿಸೋದಾಗ್ಬೋದು ಮಕ್ಕಳು, ಈ ಥರದೆಲ್ಲ ಹೇಳ್ಕೊಡೋದ್ರಿಂದ ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಈ ಬುಕ್ಕು ನನಗೆ ಮೀಶೋಲಿ ಜಸ್ಟ್ 150 ರುಪೀಸ್ಗೆ ರಿಸೀವ್ ಆಯಿತು. ನೀವು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಬೈ ಮಾಡ್ಕೋಬೋದು. ನಿಮ್ಮ ಮಕ್ಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಈ ಬುಕ್ಕಲ್ಲಿ 25ರಿಂದ 30 ಟಾಪಿಕ್ಸ್ನ ಮೆನ್ಷನ್ ಮಾಡಿದ್ದಾರೆ. ತುಂಬಾ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ. ನೋಡಿ ಧರ್ಮಗಳಾಗಿರ್ಬೋದು, ಪ್ರಾರ್ಥನಾ ಸ್ಥಳಗಳು, ಮತ್ತು ನಮ್ಮ ಇಂಡಿಯಾದಲ್ಲಿ ಯಾವೆಲ್ಲ ಫೆಸ್ಟಿವಲ್ಸ್ನ ಸೆಲೆಬ್ರೇಟ್ ಮಾಡ್ತೀವಿ ಅದಾಗಿರ್ಬೋದು, ಪ್ರತಿಯೊಂದು ಕೂಡ ಇದೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.